ರಾಂಡ್ಯಾರಿಗೆ ಅಂದವ.
ರಾಂಡ್ಯಾರಿಗೆ.
ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಡದನ ಮೊದಲಿದನ ಅನಾವಂಗ ಬಡದನ ಎಲ್ರಿ ಹಿಡಿದು.
ಹಾ, ಚೆನ್ನಾಗಿ ಕೂಡ್ಸದನ.
ಚಂದಂಗಿ ಮಾತಾಡ್ಲ ರಂಡ್ಯಾರ ಬೋಸಡ್ಯಾರ ಎಲ್ಲಿ ತಂದದೆ ಇದನ್ನ?
ಅವ್ರವ್ರ
ಲತ್ತಿ ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ.
ಓ.
ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು. ನಿನ್ನ ನಾ ಮನಸ್ಸು ಮಾಡಿದ್ರೆ ಟೇಜ್ ಮ್ಯಾಗ ಎದ್ದು ನಿಂತು ಎದಿಗೆ ಒದಿಬಹುದು. ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಾಳ, ಅನಾದಿಗೆ ತಾ ಕೊಟ್ಟಾಳ ಬಣ್ಣ.
ಆನಾದಿಗೆ ತಾಕೋಟಾಳ ಬಾಣ, ತಾಕೋಟಾಳ ಬಾಣ. ಆ
ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ
ಬಾಟೆ ಗುಣಾದಿಗೆ ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ, ಅವ್ವ ಕೊತ್ತ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮ, ಅವ್ವ ಕುತ್ತ ಮಾಡ್ಯಾಳೋ ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ
ಬಾಟೆ ಗುಣಾದಿಗೆ ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ. ಸೊನ್ನೆ ಮಾ ಸೊನ್ನೆ ಅದಕ್ಕೆ ಆದೆ ಸೊನ್ನೆಗಾಧಾರ ಅದಕ್ಕೆ, ಆದೆ ಸೊನ್ನೆಗಾಧಾರ ಅದಕ್ಕೆ ಹೆಣ್ಣ.
ಸೋನ್ಯಾದಕ್ಕೆ ಹೆಣ, ಅದಕ್ಕೆ ಹೆಣ, ಆದರದಕ್ಕೆ ಹೆಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತವಮ್ಮೆ
ಏ ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ. ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ, ಮೂರು ಗುಣಕ ಅವ್ವನೇ.
ಮೂರು ಗುಣಕ ತಾಯಿನೇ ಕಾರಣ, ಅವನೇ ಕಾರಣ.
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡ್ಯಾರೋ ರಕ್ಷಣ ತಾಯಿ ಗೊತ್ತ, ಮಾಡ್ಯಾರೋ ಜೋಪಾನ, ಮಾಡ್ಯಾರೋ ರಕ್ಷಣ.
ಅವ್ವ ಕುತ್ತ ಮಾಡ್ಯಾಳೋ. ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡ್ಯಾರೋ ರಕ್ಷಣ ತಾಯಿ ಗೊತ್ತ, ಮಾಡ್ಯಾರೋ ರಕ್ಷಣ, ಮಾಡ್ಯಾರೋ ರಕ್ಷಣ.
ಮಾಡ್ಯಾಳೋ ರಕ್ಷ, ಅವ್ವ ಕುತ್ತ ಮಾಡ್ಯಾಳೋ ಜ್ವಾಪನ. ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹೇಳಿ ಶ್ರೀದೇವಿ, ಹೋಗಿ ಹೇಳಿ ಶ್ರೀದೇವಿಯ ಚರಣ.
ಪಟ್ಟಣ ಹೋಗಿ ಶ್ರೀದೇವಿಯ ಶರಣ, ಶ್ರೀದೇವಿಯ ಶರಣ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಳ್ಳಂಗ ಬಾಣ
ಬರಾರ ಎದ್ಯಾಗ ಹೊಡ್ದಂಗ, ಪಡಾಡಡ ಮೋತಿಗೆ ಹೊಡ್ದಂಗ.
ಬಾಣ, ಎದೆಯ ಹೊಳಂಗ ಬಾಣ.
ವಾಸುನ ಚಂದದ ಕವಿಗಳು
ಎದೆ ಹೊಡೆದಂಗ ಬಾಣ ಬರದನ ಮೋದಿ ಹೊಡೆದಂಗ ಬಾಣ ಗಂಡ ಹಾಡ ಟೋಪಿಯ ಹೊಡೆದಂಗ ಬಾಣ.
ಏನ್ ಹೇಳತ್ತೀರಿಪ್ಪ?
ಹಾ, ಎಲ್ಲಿಗೆ ಬಂದದ?
ಸುದ್ದಿ ಏನೇನು ಹೇಳತ್ಯಾರ ನೋಡ್ತಮ್ಮ.
ಹ್ಞೂ, ಏನ್ ಹೇಳತ್ತಾನು?
ಯಾಕಂದ್ರ
ಹಾ
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮದೊಳಗೆ ನಿಮ್ಮ ದುರ್ಗವಾಗಲಿ ಮರ್ಗವಾಗಲಿ ಲಕ್ಕವಾಗಲಿ ಲಗಮವಾಗಲಿ
ಹಾ, ಏನಾತತ? ಹಾ, ಏನ್ ಮಾಡ್ಯಾರ್ತ?
ಯಾವ ಹೆಣ್ಣ ದೇವರು ಬಂದು ಸೀರೆ ಕೊಟ್ಟಿಲ್ಲ.
ಹಾ, ಏನಿಲ್ಲ.
ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು ಅಂದ್ರ ಕೃಷ್ಣ ಬಹಳ ದೊಡ್ಡವ
ಹಾ ಹ್ಞೂ, ಹೇಳತ್ತಾನು.
ಆತ ಹೇಳತ್ಯಾರ ತಮ್ಮ.
ಹಾ, ಹೇಳತ್ತಾನ.
ನಡಿಲಿ, ಕೃಷ್ಣ ಯಾಕೆ ಸೀರೆ ಕೊಟ್ಟ, ಎದರ ಸಂಬಂಧ ಕೊಟ್ಟ, ಏನು ಕಾರಣಕ್ಕೆ ಕೊಟ್ಟ?
ಹಾ ಹಾ, ಹ್ಞೂ, ಕೇಳತ್ತಾನು.
ಹ್ಞೂ, ಮತ್ತೆ ಮ್ಯಾಗ ಮ್ಯಾಗ ಒಂದು ಮಾತು ಹೇಳತ್ತೀರಿಪ್ಪ.
ಹ್ಞೂ, ಏನ್ ಹೇಳತ್ತಾನು?
ಏ ಹೆಂಗ ಹೊಯ್ಕೋತ ಹೋಗ್ಲತ್ತೇವ್ ನೋಡ್ರಿ ಇವ್ ಮೂರು ಕೂಡತ್ತ.
ಹಾ ಹಾ, ಹೊಯ್ಕೊಲತ್ತಾವತ್ತ ಹೇಳ್ತಾನ.
ಅವ ಯಾಕತ್ತ ನಿನಗೆಲ್ಲಿ ತಿಳಿದತ್ತಿ ಅದ್ರ ಸುದ್ದಿ?
ಯಾಕತಾನು?
ದೀಪಾವಳಿ ಹೆಣ್ಣಿಂದ, ಹಾ, ಪಂಚಮಿ ಹೆಣ್ಣಿಂದ,
ಹಾ ಹಾ ಹಾ, ಪಂಚಮಿ ಹೆಣ್ಣಿಂದ,
ಲಕ್ಷ್ಮೀ ಪೂಜೆ ಆಗ್ತಾರ ಇದು ಹೆಣ್ಣಿಂದ.
ಹಾ, ಹೆಣ್ಣಿಂದ
ಇವು ಎಲ್ಲ ಪೂಜೆ ಹೆಣ್ಣಿನ ಅದಾವ.
11 ಥರ ಹೆಣ್ಣಿನೂ ಅದಾವ,
11 ಹಬ್ಬ ಎಲ್ಲ ಹೆಣ್ಣಿನ ಅದಾವ.
ಹೆಣ್ಣಿನೂ ಅದಾವು.
ಒಂದ ಹಬ್ಬ ಇವಂದೈತಮ್ಮ ಹೊಯ್ಕೊಳ್ದು.
ಯಾವುದೇ ಒಂದು ಹಬ್ಬ. ಹ್ಞೂ, ಅದಕ್ಕ ನಾವು.
ಅದಕ್ಕ ಗಜ್ಜಿಗೊಮ್ಮೆ ಹೊಯ್ಕೊಳ್ದತ್ತ ಮಾತಾಡ್ತಾನವ.
ಹಾ ಹಾ
ನಿಂದ ಬಂದೈತಿ ಹೊಯ್ಕೋತ ಹೋಗಂತದ, ಅದಕ್ಕ ಮಾಡ್ಲತ್ತಿದ ನಾಟಕ.
ಹೌದೌದು.
ನಿಂದ ಬಂದೈತಿ ಸನಿ.
ಹಾ, ನನಗೆ ಹೇಳತ್ತಾನ ಕುರ್ಸಾಲ ಗಿತ್ತಿ ಮಗ ಅಂತ ಏನತ್ತಾನು ಅತಾನು.
ಏನತ್ತ? ಹಾ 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 ಹಾ,
ಶಾನೆ ಅದಾನ ಗಿತ್ತ್ಯಾರ ಶಾನೆ ಅದಾನು.
ಶಾನೆ ಅದಾನ, ಶಾನೆ ಅದಾನ, ಗಿತ್ಯಾರೊಳಗೆ ಶಾನೆ ಅದಾನವ.
ಭಾಳ ಅದಾರ ಗಿತ್ತ್ಯಾರಗಳು, ಭಾಳ ಅದಾರ ಕುರ್ಸಾಲ ಗಿತ್ತಿ.
ಹಾ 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 ಮುಂದ
ಮತ್ತೆ ಭಾಳ ಅದಾರ, ಬೇಡ ಅರ್ಯಾಗಿದ್ದೀನ.
ತಮ್ಮ ಇದು ಹೆಂಗ ನಡದತಿ ಗೊತ್ತೈತೆ ಇವ್ರು ಮಾಡೋದಗದ?
ಹಾ ಹಾ, ನೀನು ಬೇಜಾಡ್ ಹಾಡ್ರ ಹಾಡಿಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಶಾಸ್ತ್ರೋಗ ಹಿಡದ ಏನು ಹೇಳ್ತಿ ಹೇಳು.
ಹೌದ್.
ಹಿಂಗೆ ಬೇಜಾಡ್ ಹಾಡ್ರೆ ಹಾಡಿಕೆ ಆಗೋದಿಲ್ಲ ಇದಕ್ಕೆ.
ಏ ಇರ್ಲಿ ಬಿಡ, ಬೇದ್ಯಾಡ ಹಾಡ್ಲೈತೆ ನೋಡು ತಮ್ಮ.
ಹಾ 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 ಹಾ,
ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ.
ಹೌದೌದ್ರಿ.
ಮಾನವಳ ಮನುಷ್ಯಾಗ ಬರೇ ಮಾತಿನ ಮಾತಾಡಿದ್ರ ಸತ್ತು ಹೋಗ್ತದ.
ಹಾ, ಹೋಗ್ತದ.
ಹಾ, ರಾಜ ಸತ್ರ ರಾಜಕ್ಕೆ ನಿಂದಿರ್ತೈತೇನ, ಅದು ನಿಂತೈತೇನ, ಇದು ನಿಂತೈತೇನ.
ಹಾ ಹಾ ಹಾ, ಹೇಳತ್ತಾನು.
ಹೊಳ್ಳಿ ನಾವೊಂದು ಮಾತ ನಿಂದ್ರ ಭಾಳ ಬಿರುಸಾಗ್ತೈತಿ ತಮ್ಮ.
ಹೆಂಗ? ಹಾ ಹಾ,
ಯಾ ನೀವೊಬ್ಬ ಗಂಡ ಆಡೋ ಬಿಟ್ರ ಉಳ್ಕಿದ ಗಂಡ ಆಡೋರ್ ಸತ್ತಾರ ಭೂಮಿ ತಲಿ ಮ್ಯಾಗ.
ಹಂಗೆ ಹಂಗ.
ಪಬ್ಲಿಕ್ ತಂದದ ನೀನು ನಾ ಯಾವ ಮೂಲೆಯಾಗಿದ್ದೆ ಸುರೇಶ?
ಹಾ ಹಾ ಹಾ, ಬೇಕಲ್ಲ.
ಯಾವಾಗ ಮಸಬಿನಾಳ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕ್ ನಿಂತಳು ನೋಡ, ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು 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 ಎದ್ರಪ್ಪ ಗಂಡ ಹಾಡೋರು, ನಾವು ಗಂಡ ಹಾಡ್ತೀವಿ ಅಂತ ಹೇಳಿ.
ಏನಾತು? ಹಾ, ಎದ್ರ.
ಯಾವ ಮೂಲೆಯಾಗಿದ್ದಿ?
ಹಾ ಹಾ, ಬೇಕಲ್ಲ.
ಎಲ್ಲಿದ್ರಿ ಗಂಡ ಹಾಡೋರು?
ಹಾ ಹಾ
ಯಾವಾಗ ನಾವು ಡಪ್ಪು ತಗೊಂಡು ಹೇಳಂಡ್ಲೆ ಕಿತ್ಕೊಂಡು ಎದ್ದರಿ.
ಹಾ ಹಾ,
ಇದು ಹೆಂಗಾಗಲೈತಿ ಗೊತ್ತೇನಾ?
ಹೆಂಗಾಗ್ಲತ್ತದ?
ಬೆಕ್ಕ ಕೂತು ವಿದ್ಯಾ ಕಲಿಸಿತ್ತು ಹುಲಿಗೆ, ಹುಲಿ ಮುರ್ಕೊಂಡು ತಿಲ್ಲಕ ಬಂದಂಗಾಗೈತಿ ದಗದ.
ಹಾ, ಹಂಗಾಗ್ಯದ.
ಇರ್ಲಿ, ನಿನ್ನ ವಿದ್ಯಾ ನಿನ್ನ ಸಂಗಟ, ನಮ್ಮ ಕಲ ನಮ್ಮ ಸಂಗಟ.
ಹಾ ಹಾ, ಹೌದೌದು.
ಯಾರ ನಿತ್ರ ಯಾನ್ ಯಾರ್ದೇ ನಿಂದ್ರಂಗಿಲ್ಲ.
ಏನ್ ನಿಂದ್ರಂಗಿಲ್ಲ,
ನೀನ ಬಿಟ್ರು ನಮ್ಮದು ನಿಂದ್ರಂಗಿಲ್ಲ, ನಾವ ಬಿಟ್ರು ನಿಂದು ನಿಂದ್ರಂಗಿಲ್ಲ.
ಏನಿಲ್ಲ.
ಹಾ ಇರ್ಲಿ.
ಹಾ ಹಾ,
ಯಾಕಂದ್ರ ತಮ್ಮ ಏನ್ ಆಗಬೇಕಾಗೈತಿ ಈ ವಿಷಯ
ಹಾ, ತಾನೇ ಬಂದ ನೋಡ.
ಏನತ್ತ?
ಹ್ಞೂ, ಹುಂಚಿನ ಗಿಡ ಹಾಳಿದಾದ್ರೆ ಹುಳಿ ಹೋಗಂಗಿಲ್ಲ, ತಾವು ಬಂದಾನೀಗ. ನಿನ್ನ ಹುಳಿ ತೊಳೆದು ಹೋಗ್ತತ್ ನೀರ್ನ್ಯಾಗ.
ನಿನ್ನ ಹುಳಿ ತೊಳೆದ್ ಎಷ್ಟೋ ತೋ ತಮ್ಮ.
ಹ್ಞೂ, ಅಲ್ಲೇ ಕೋಲ್ಯಕ್ಕೆ ಬರ್ಲೇನಂತ ಮತ್ತೆ ಕೇಳ್ತಾನೆ. ಎಷ್ಟು ಸಲ ಬರ ನಾನು ಕೋಲ್ಯಕ್ಕೆ ಮುಗ್ದೈತೆ ಅವಂದೀಗ, ಕಂತ ಮುಗ್ದೈತಿ ಮೇಲೆ ಕೋಲ್ಯಕ್ಕೆ ಬರ್ತಾನಂತ.
ತಮ್ಮ ಅಂದ್ರ ನಿನ್ನ ಲೆಕ್ಕ ಹೆಂಗ?
ಹಾ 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 ಹಾ
ಎಷ್ಟು ಸಲಾರೇ ಹುಳಿ ತೊಳೆಯವ ನೀವು ಅತ್ತಿ?
ಹಾ, ಎಷ್ಟು ಸಲ ತೊಳ್ಯಾವ?
ಒಂದು ಬಿಟ್ಟು ಎರಡನೇದಕ್ಕಂದ್ರ ಮೊಳಕಾಲ ತೆಳಗೂರಿರ್ತಾವ, ಮೂರನೇದು ಬಿಟ್ಟು ನಾಲ್ಕನೇದಕ್ಕಂದ್ರ ಇವ್ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೊರಬೇಕಾತತಿ.
ಹ್ಞೂ ಹಾ, ಆ ಕಡೆ ಹೊತ್ಕೊಂಡ್ ಆ ಕಡೆನ ಇವನು ಹುಳಿ ತೊಳ್ಕೊಂಡು
ಹುಳಿ ತೊಳ್ಕೊಂಡು ಗೋರ್ಸಲ್ಕ ಹೋಗೋದು ಹೊಳೆ ಬರಂಗಿಲ್ಲ ಈ ಕಡೆ.
ಹಾ
ಇದೆಲ್ಲ ಬಿಟ್ಟು ಬಿಡು, ಇದೆಲ್ಲ ಡಂಬಿಕದ.
ಹಾ ಹಾ,
ನಿನಗ ಗೊತ್ತಿಲ್ಲ, ಹೆಣ್ಣಿಗೆ ಗಂಡಿಗೆ ಭಾಳ ಫರಕ್ ಐತಿ ಯಾವಾರ.
ಏ ಐತೈತಿರ ಫರಕ.
7 ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟು ಗಂಡಿಗೆ ಕಾಮ ಇರ್ತೈತಮ್ಮ.
ಹಾ, ವಾಟ ಪಾಟ.
ನಿತ್ತು ಹೊಯ್ಕೊಂಡು ಹೋಗ್ಯಾರ ಆಕಿ ಮುಂದೆ ಎಷ್ಟೋ ಮಂದಿ ಕಿವು ಬಂದ ನೋಡ್ರಿ, ನಾವು ಪೂರಟ ಆಗ್ತಾನಂತ ಹೇಳಿ.
ಹ್ಞೂ, ಹುಳಿ ತಂದ ನೀವು ಹುಳಿ. ಅಲ್ಲೇ ನಿನ್ನ ಹುಳಿ ಅಲ್ಲೇ ನಿಮ್ಮ ತರ ಬಿಟ್ಕೋಬೇಕಲ್ಲ, ಅಲ್ಲೇ ಇಬ್ಬರು ಮಂದಿ ಖುಲ್ಲ ಅದಾರ. ಮಲ್ಯಾಣಾಗೈತಿ ಹುಳಿ.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ, ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ
ಏನ ಕಾರಣ
ಅವ ಪಾಪ ಬಿಟ್ಟ ಮಾಡೋದೆತ್ತ ಯೋಗ ಸಾಧನ.
ಮಾಡುವುದೇ ಯೋಗ ಸಾಧನ
ತ್ರಿಪುರ ಸಂಹಾರ ಮಾಡಿದ ಬಳಿಕ ದಿವಗ ದೋಷ ಅವಂಗ ಪಾಪ ಅಲ್ಲೇನ.
ಶಿವಗ ದೋಷ ಲೇನ ಪಾಪ ಲೇನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ,
ಮಾದೇವ ಕದೋಣ ಪ್ರಾಣ
ಏ ಪರರ ಹತ್ಯೆ ಮಾಡೋದಾತ ಪಾಪ, ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನ.
ಹತ್ಯೆ ಮಾಡುವಾತ ಪಾಪ ಲೇನ ಲೋಕನಾಥ ಮಾಡೋ ರೇತ ಹೌದೇನ ಜಾತ
ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನ.
ಮಾಡೋ ರೇತ ಹೌದೇನ ನಿಮ್ಮ ಜಾತಿ ಹೌದೇನ.
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ಯೆ ತಿಂದಂಗಲ್ಲೋ ಬಾಳಿಯ
ಸಾವಿ ಹತ್ತೆ ತಂದಂಗಲು ಬಾಳೆ ಹಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ.
ನಿನ್ನ ಸಂಬಾನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರೇ ಅವನ ಹೆಸರ ಏನೇನ?
ಹೆಸರೇನೇನ?
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ
ಹೋಗ್ಬೇಡ ಹೊಂಟ.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಇದರ ಜವಾಬ್ ಹೇಳೋ ಸಭಾದಾಗ,
ಹೇಳ ಉತ್ಪನ್ನ ಜವಾಬ್ ಹೇಳೋ ಸಭಾದಾಗ ಯಾಕ ಅನುಮಾನ?
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ?
ಹೇಳೋ ಸಭಾದಾಗ ಯಾಕ ಅನುಮಾನ?
ತಮ್ಮ ಮಾತೇನಿಟ್ಟು ಹೋಗಿದ್ದೀವಿ ನಾವು?
ಹಾ, ಏನತ್ತ?
ಬರೋದು ಎರಡನೇ ಸಂದಿಗೆ ಭಕ್ತಿ ಸಾರ್ ಕ್ಯಾಲಿ ಹಿಡಿದು ಅಂತ ಹೇಳಿದ್ದೀವಿ ನಾವು.
ಹಾ, ಹೇಳಿದ್ರಲ್ಲ.
ಯಾವ ಕ್ಯಾಲಿ ಹಿಡ್ದನ್ರವ?
ನೀ ಹೌದು, ನಿನ್ನ ನಾಮವ ಹೌದು, ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹಾ ಹಾ ಹಾ. ಇದು ಕ್ಯಾಲಿ ಭಕ್ತಿ ಸಾರ್ ಐತಿದ,
ಏ ಹಂಗೆ ಹಂಗಾಗ್ತದೆ ಇದು? ಖ್ಯಾಲಿ ಭಕ್ತಿ ಸಾರ ಆಗುದಿಲ್ಲ,
ಸವಾಲ ಜವಾಬ್ ಕ್ಯಾಲಿ ಐತಿ ಓ ಸುರೇಶ. ಇದು
ಇದು ನಿರಾಕಾರ ಪದ ಆಗ್ತದ.
ನಿರಾಕಾರ ಪದ ಹತ್ತೈತಿದ ಬಂದ ನಿಂದ ಭಕ್ತಿ ಸಾರ ಅಲ್ಲಿದ.
ಹೌದೌದು. ಜಾರು ಮನಿ ಜಾರನಿಗೆ ಕೊಟ್ಟಿದ್ದೀನೋ, ಮಾರು ಮನಿ ಮಾಯಾಕ ಬಿಟ್ಟಿದ್ದೀನೋ, ನಾರು ಮನಿ ಇದು ನಾಗೇಶ್ ಅವ್ರಿಗೆ ಇರ್ಲಿ ಅಂದು ನಾನು ಕರ್ಣ ಪಟ್ಟಿದ್ದೀನೋ.
ಹತ್ ಹೌದು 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 ಹೌದ.
ನೀವು ಬೇರೆ ತಂದಾನ ಒಳಗ.
ಹ್ಞೂ, ಆ ಸಂಧಿ ಈ ಸಂಧಿ ಹರಿಗ್ಯಾಡುವ ಏನೋ ಅಂದ್ರಿ ಒಂದು ಮಾತು ಬಿರ್ಸ್ಬಾಳ ಅಂದ್ರ.
ಆ ಮನಿ ಲೆಕ್ಕ ಅಕ್ಕಿ ಕೈಯಾಗ ಕೊಟ್ಟಿದ್ದೀನೋ,
ಈ ಮನಿ ಲೆಕ್ಕ ಈಕಿ ಕೈಯಾಗ ಕೊಟ್ಟಿದೇನೋ.
ಆ ಮನಿ ಈ ಮನಿ ಹರಿಗ್ಯಾಡು ಹೆಂಗಸಾಗ ಅನಿವಿಲ್ ಹಿಡ್ದ ಮೆಟ್ಟಿದೀನು.
ಇದು ಮಾತೈತಿ ಹೆಂಗ ಕವಿ ಮಾಡಿಟ್ಟದ ಪದ.
ಹಿಂಗ ಹಿಂಗೈತದ ಕವಿ.
ಇವ್ ಬೇರೆ ಹೇಳತ್ತೇನ್ರಿ
ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರಗಿತ್ತಿಗೆ ಏನಂತನ್ರಿ ರಾಂಡ್ಯಾರಿಗೆ.
ರಾಂಡ್ಯಾರಿಗೆ ಅಂದವ. ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಡದನ ಮೊದಲಿದನ ಅನಾವಂಗ ಬಡದನ ಇಲ್ರಿ ಹಿಡಿದು.
ಹಾ, ಚಂದ ಕೂಡ್ಸದನ.
ಚಂದಂಗಿ ಮಾತಾಡ್ಲ ರಂಡ್ಯಾರ ಬೋಸಡ್ಯಾರ ಎಲ್ಲಿ ತಂದದೆ ಇದನ್ನ?
ಅವ್ರವ್ರ ಕವಿ ಮಾಡಿ ಒಂದ ನುಡಿ ಹಾಕ್ಬೇಕಾದ್ರ ಅವ್ರ ಮನಿ ಮಾರ ಹಾಳಾಗ್ಯಾವ.
ಒಂದೊಂದು ಕವಿ ಒಂದೊಂದು ನುಡಿ ತೆಗೆದು ಹಾಕಬೇಕಾದ್ರ ಅವನ ಮನಿ ಮಾರ ಮನಿ ಸಹಿತ ಹಾಳು ಮಾಡ್ಕೊಂಡನವ.
ಇನ್ನ ಗುಡ್ಸಲಾಗದ ನಾವು ಹೊರಗೆ ಬಂದೆ.
ಗುಡಿಸಲದೊಳಗ ಅದಾನ.
ಹಾ, ಇಂಥ ನುಡಿ ಹಾಕಿ.
ಇಂಥವ್ ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನಿ ಮಾರ ಮಠ ಸಹಿತ ನೆಟ್ಟ ಕಟ್ಟುಕೊಳಕ್ಕಾಗ್ಲಿಲ್ಲ.
ಹಾ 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 ಹೌದೌದ್ರಿ.
ಬರೇ ಒಂದು ಗುಡಿಸಲೊಳಗಿದ್ದು ಕವಿ ಮಾಡಿ ತಯಾರು ಮಾಡಿ ಇಟ್ಟವ್ರು.
ಹಾ ಹಾ
ತಮ್ಮ ಮನಿ ಮಾರ ಕಡೆ ನೋಡಿಲ್ಲ, ಸಂಸಾರ ಕಡೆ ಹನಿಕೆ ಹಾಕಿಲ್ಲ.
ಎಲ್ಲೆಲ್ಲ ಎಲ್ಲ.
ಆ ಕವಿ ಬ್ಯಾರೆ ಮಾಡಿಟ್ಟಾನು, ಇವ್ ಬ್ಯಾರೆ ಹಾಡ್ಲಕತ್ತೇನ ಒಳಗ ಬಂದ.
ಹಾ ಹಾ
ಲತ್ತಿ ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು.
ಓ ಹಾ, ಹಿಂದೆ ಓ ಸುಮ್ಕೊಂಡ್ರ ಈಗ ಬಂದದೇನ ಹರಿಯಾಗ್ಯದ.
ತಮ್ಮ ಇರ್ಲಿ, ಯಾವಾಗ ಒಂದು ಮಾತಂದಿಲ್ಲ ಸುರೇಶ, ಆ ಸಂಧಿ ಈ ಸಂಧಿ ಹರಿಗ್ಯಾಡುವ ರಂಡ್ಯಾರಿಗೆ ಎತ್ತು ಒಂದು ಮಾತಂದಿ.
ಹಾ ಹಾ ಹಾ, ಏನತ್ತ? ಹಾ, ಹೇಳ್ರಲೇ.
ನಿನ್ನ ನಾ ಮನಸ್ಸು ಮಾಡಿದ್ರೆ ಟೇಜ್ ಮ್ಯಾಗ ಎದ್ದು ನಿಂತು ಎದಿಗೆ ಒದಿಬೋದಾಗಿತ್ತು.
ಓ, ಆ ಸಂಜೆನೂ ಇಲ್ರಿ ಅದ್ರಾಗ.
ಸುಮ್ಮ ಅಂದಿಲ್ಲ ನಾ.
ಹಾ ಹಾ.
ನೀ ಏನು ಭಾಳ ದೊಡ್ಡ ಗಡಿನೂ ಅಲ್ಲ ನನಗ ನೀ.
ಹಾ ಹಾ.
ನನ್ನ ಕಾಲಾಗಿಂದೊಂದು ಧೂಳಾಗಲಕ್ಕ ಲಾಯಕ್ಕಿಲ್ಲ, ಮೊದಲ ತಲೆಯಾಗಿರ್ಲಿ.
ಎಲ್ಲಿಲ್ಲ.
ಬರೇ ನನ್ನ ಕಾಲಾಗಿಂದೊಂದು ಧೂಳಾಗಲಕ್ಕ ನೀ ಇಲ್ಲ, ದೊಡ್ಡವ ಅಲ್ಲ.
ಹೌದ್ ಹೌದ.
ಮಾತು ಏನೈತಿ ಅದನ್ನ ಮಾತಾಡು.
ಹಾ, ಅದನ್ನ ಮಾತಾಡು.
ಇರ್ಲಿಕ್ಕ ಒಂದ್ ಅಗದ ಮಾಡುನು, ಗೈಬಿ ಸಾಹೇಬ್ ಫೋನ್ ಹಚ್ಚುನು ಈಗಿನೀಗ.
ಹಾ ಹಾ.
ಹಾ.
ಹಾ ಹಾ.
ಸಾಹೇಬ್ರ, ಮತ್ತು ನೀವು ಹಿಂಗ ಬರ್ದಿಟ್ಟಾರೇನ್ರಿ ಸಖಿ ಒಳಗತ್ತ ಬರ್ದು ಕೇಳು ನೋನ.
ಹಾ ಹಾ.
ಅವನ ಹಿಂಗ ಬರ್ದಿಟ್ಟನಿ.
ಹಾ ಹಾ.
ಅದಕ್ಕ ಅವ ಮಾತಾಡೇನಂತ ಹೇಳಿ ಅಂದ.
ಹಾ ಹಾ.
ಹಿಂದಿಗೆ ನಾನು ಡಪ್ಪು ಈ ಗ್ವಾಡಿಗೆನ ಹಾಡುದ ಬಿಟ್ಟು ಬಿಡ್ತನ.
ಹಾ ಹಾ.
ಮತ್ ಜರ್ ಕರ್ತ.
ಹೆಂಗ?
ಅವ ಎಲ್ಲರೇನ ಇದನ್ನ ಬರದಿಲ್ಲ, ಆ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನಂದ.
ಹಾ ಹಾ.
ಹಾಡಿಕೆನ ಬಿಟ್ಟು ಬಿಡ್ತೀಯ ಇನ್ನು ಮೇಲತ್ತ ಮುಂದೆ?
ಹಂಗೆ ಹಂಗ?
ಯಾಕ್ರಿ ದೈವದವ್ರ?
ಹಾ, ಬೇಕಲ್ಲ.
ಏನು ಮಾತಾಡಿರ್ತೈತಿ ಅದನ್ನ ಮಾತಾಡ್ಬೇಕು.
ಅದನ್ನ ಮಾತಾಡು.
ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳವಾಗ ನಿಂತು ನನಗೆ ರಂಡ್ಯಾರತಿ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲೇನು?
ಹಂಗೆ ಹಂಗ?
ನಿಮ್ಮ ಮನೆ ಹೆಣ್ಮಕ್ಳಾದ್ರು ಅಟ್ಟ, ನಾವು ಹೆಣ್ಮಕ್ಳಾದ್ರು ಅಟ್ಟ.
ಹಾ, ಅಟ್ಟರ್ಲೆ.
ರಂಡ್ಯಾರ ಬೋಸಡ್ಯಾರ ಎಲ್ಲಾಕೆ ನಿನ್ನ ಮನೆ ಮುಂದೆ ಅಗವ ತಿಂದ ನೀನು. ಏಯ್, ಬಾಯಾಗ ಮೆಟ್ಟ ಕೊಟ್ಟ ಬಡದನ್ನ ನೆಟ್ಟಗ ಹಾಡ್ಕಿ ಮಾಡಿ ನನ್ನ ಸಂಗಾಟ.
ಏನಿಲ್ಲ. ಹಾ ಹಾ.
ಕಂಬೋಗಿ ಸುರಪ್ಪ, ನೆಟ್ಟಗ ಮಾಡ್ಲಕ್ ಮಾಂದ್ರ ಹಾಡ್ಕಿ ಮಾಡೋದು. ಈ ರಂಡ್ಯಾರ ಬೋಸಡ್ಯಾರ ಇದನ್ನ ಅನ್ನೋದಿತ್ತಂದ್ರ ಒತ್ತಾಟಿಗೆ ಹಾಡ್ಕಿ ಬಿಟ್ಟುಕೊಂಡು ನಮ್ಮ ಸಂಗಟ ಹಂಪರ್ಕೊಂಡ್ರು ನಮಗೇನು ಅಡ್ಡಿ ಇಲ್ಲ.
ಹಾ ಹಾ.
ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ನಾಲ್ಕು ಮಾತು ಹೊರಗೆ ಬೀಳ್ತಾವ ತಮ್ಮ.
ಏ, ಹೊರಗೆ ಬೀಳ್ತಾವ್ರಲೇ.
ಇದು ರಂಡ್ಯಾರ ಲೌಡ್ಯಾರ ಬೋಸಡ್ಯಾರ ಇದ ಅಂದಿ ಅಂದಿ.
ಹಾ ಹಾ.
ಏನೇಮಿ ಅಂದಿ.
ಹೆಂಗ?
ಅದನ್ನ ಹೇಳಂಗಿಲ್ಲ.
ಹೌದೌದ್ರಿ.
ದೈವದವ್ರು ಕೂತ ಬ್ಯಾಡ ಅಂದ್ರು ಮಾಡಿ ತೋರಿಸ್ಬೇಕಾಗ್ತತಿ ನಿನಗ ನಾ ಹೆಣ್ಮಗಳಾಗಿ ಕೂತ್ಕೊಂಡು.
ಹಾ ಹಾ.
ಏನಕ್ಕಾನ ನಿನಗೆ ಟೇಜ್ ಮ್ಯಾಗ ಹತ್ತಬೋದಾಗಿತ್ತನ.
ಹಾ ಹಾ.
ಯಾಕಂದ್ರ ಮುಗೀತು ಬಂದತಿ, ಬ್ಯಾಡಿನ ದನಿಗೆ ಬ್ಯಾಡ ಅಂತೇಳಿ ಗಪ್ಪಾಗೇನೆ.
ಒಂದು ಲೈನ್ ಹಿಡದ ಹಾಡು ಜೋಡ್ಸು, ನಿನಗೇನು ಬೇಡ ಅನ್ನಂಗಿಲ್ಲ.
ಹೌದು.
ಅಂಥದ್ದೊಂದು ಯಾಟ್ರೆ ತಂದು ಜೋಡ್ಸು ಅಂದ್ರೆ ಚಂದ ಆಗ್ತದ.
ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವಂಗೆ ಹೆಂಗೈತಿ ಗೊತ್ತೇನ ತಮ್ಮಯ್ಯನ?
ಹೆಂಗ?
ಯಾಕಡಿ ಮನಸ್ಸುದಾಗವತ್ತ ಭಾಳ ಮಂದಿಗೆ ಆಗೈತಿದು.
ಹಾ ಹಾ.
ಮಸಬಿನಾಳ ವಿದ್ಯಾನ ಕೂದಲೆಳಿ ಫರಕ್ ಮಾಡೋದು ಹೆಂಗೂ ಆಗವತ್ತ.
ಹಾ ಹಾ.
ಅನಲ್ಲಿ ನಿತ್ತು ಹಿಂಗ್ರೆ ಹೊಯ್ಕೊಂಡು ಯಾಕೆ ಯಾಕ ಹೆಸರು ಡೌನ್ ಮಾಡ್ಬೇಕತ್ ಇವು ಎದ್ದೋ ತಮ್ಮ.
ಹಾ, ಎದ್ದಾನು.
ನೀ ಅಲ್ಲ, ನಿನ್ನ ಯಾವ ತೆಗೆದು ಬಿಟ್ಟಾನ ನಿಮ್ಮ ಅಪ್ಪ, ಅವನು ತಗೊಂಡು ಬಾ ನನ್ನ ಸಂಗಟ ಅಪೋಸಿಟ್.
ಹಾ ಹಾ. ಹೌದೌದ್ರಿ.
ಕೂದಲೆಳಿ ಬಗ್ಸೋದಾಗುದಿಲ್ಲ ನಾನು, ಇದೊಂದು ತಲೆಯಾಗಿರ್ಲಿ ಮೊದಲು ಗಂಡಾಡವ್ರಿಗೆ.
ಹಾ ಹಾ.